ಮಂಚದ ಮೇಲೆ ಬೆಲೆ ಡ್ಯಾಮ್ ಹೋಗ್ತಾಯಿದ್ದೀವಿ ಇವಾಗ. ಎಲ್ಲ ತೋರಿಸ್ತೀನಿ, ಎಲ್ಲ ನೋಡ್ಕೊಳ್ಳಿ. ಬಂದೆ ಬಂದೆ.
ಮಾಡೋಣ ಬಾರೋ ಪ್ರಕಾಶ್, ಬಾರೋ ಪ್ರಕಾಶ. ಏಯ್ ಅವ್ನು ನೋಡಲ್ ಬರ್ಲಾ, ಬಾರೋ ಹೋಗ್ಬರೋಣ.
ಇವಾಗ ಯಾರು ಹೇಳಿದ್ರು ಯಾರು ಬಿಡಲ್ಲ. ಇವಾಗ ಮಾಮಂಗೆ ಹೇಳಿದ್ರೆ ಮಾಮ ನೆನೆ ಹೇಳಿದ್ರೆ ನೆನ್ನೆ ಮಾಡ್ತಾನೆ.
ಫೋನ್ ಮಾಡು. ಅವನ ಹೆಂಗೆ ಹೋಯ್ತೀನಿ, ನಾನು ಅಲ್ಲೇ ಇರ್ತೀನಿ ಬರ್ರಿ ಅಂದ. ಬಂದ್ ನಡ್ರಿ ಮತ್ತೆ ಅಲ್ಲಿವರೆಗೆ ಹೋಗ್ಬರೋಣ.
ಏನು ಗೇಟಲ್ಲಿ? ಓಯ್ ಅಣ್ಣ ವಿಡಿಯೋ ಸ್ಟಾರ್ಟ್ ಮಾಡಿ ಕಣಪ್ಪ,
ಯಾಕೆ
ನಾನು ತೋರಿಸ್ತಿರ್ತೀನಿ.
ಇಷ್ಟೇ ಲಾಸ್ಟ್ ನೀರು ಬರೋದು ಈ ಡ್ಯಾಮ್ ಏನು ಇಷ್ಟೇ.
ಅವತ್ತು ನಾ ಇಲ್ಲಿ ತನಕನೂ ಬಂದಿದ್ದೆ.
ಮತ್ತೆ ಸ್ನಾನ ಮಾಡ್ತೀನಿ ಅಂದೆ ನೀನು.
ಹಲೋ, ಇಲ್ಲಿ ತನಕನೂ ಬಂದಿ ನಾನು.
ಮತ್ತೆ ಸ್ನಾನ ಮಾಡ್ತೀನಿ ಅಂದಲ್ಲ, ಎಲ್ಲಿ ಮಾಡ್ತಿಲ್ಲ ಸ್ನಾನ?
ಸ್ನಾನ ಅಲ್ಲಿ.
ಮತ್ತೆ ಬಟ್ಟೆ ಎಲ್ಲಿ?
ಬಂಡೆ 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 ಅಲ್ಲ ಬಂಡೆ
ಆ ಡೌನಲ್ಲಿ.
ಈ ಡ್ಯಾಮ್ ಆಕಾಶ ಒಂದು ಚಿಕ್ಕ ಜೋರ್ ತೋರಿಸ್ತಾರೆ ಅದು ಬಂಡೆ ಮಧ್ಯೆ
ಹಾಂ,
ಇದೇನಾರ ಮಾಡ್ತೀವೋ?
ಮಾಡ್ತಾಯಿದ್ದೀನಿ. ಎಲ್ಲ ಜಾಗ ಚೆನ್ನಾಗಿದೆ, ಲೊಕೇಶನು. ಎಣ್ಣೆ ಹೊಡೋಕೆ ಮಾತ್ರ ಜಾಸ್ತಿ ಎಣ್ಣೆ ಹೊಡೋಕ್ಕೆ ಬರೋದಿಲ್ಲ. ಬಸ್ ಬಸ್
ಮೀನು ಇದಾ? ಮೀನಾ ಮೀನಾ
ಬಸ್ ನಿಮ್ಮಂಥವ್ರು ಜಾಸ್ತಿ ಬರೋದಿಲ್ಲ.
ಮಾಡ್ತಿದ್ದಲ್ಲ ಮತ್ತೆ ನಾನು. ಹ್ಞೂ, ಗೊತ್ತಾಗ್ಬಿಡ.
ಮನೆಗೆ ಹೇಳೋಣ.
ಏ ಟಾಟಾಗಬೇಕು ಸೋನು
ಮನೆಗೆ ಹೇಳೋಣ.
ಜಾರ್ಗಿರಿ ಬಿದ್ದ ಮೇಲೆ.
ನೀನು ಯಾವ ರೂಟಲ್ಲಿ ಕರ್ಕೊಂಬಂದ್ಲಮ್ಮ ಅದು?
ಇದೇ ರೂಟ್ ಇದೆಲ್ಲ.
ಹಾಂ, ಜಾಗ ಹೆಂಗ ಸಿಗೈತಾ? ಹೋಗ್ಬೇಕು, ನುಗ್ತಾ ಇರ್ಬೇಕು.
ಬಾರ ನುಗ್ಗ್ ಬರ್ಲ ಬರ್ಲ ತಳ್ತೀನಿ.
ನೋಡಿ ನೀರು ಹೆಂಗೈತೆ.
ಇಲ್ಲ ಕಣ, ಕ್ಲೋಸ್ ಮಾಡ್ಬಿಟ್ಟವ್ರು. ಆ ಕಡೆಯಿಂದ ಡ್ಯಾಮಿನ ನೋಡಿಲ್ಲಿ, ಆ ರೋಡ್ ಐತೆ ಸ್ಪೆಷಲ್ ರೋಡ್.
ಅಲ್ಲೇ ಅಲ್ಲಿ ಆ ಗೇಟಲ್ಲಿ
ಹಾಂ, ಡೇವಣ್ಣ ಇಲ್ಲಿಂದ ಲೋಕಣ. ಹೌ ಉಯ್
ಅಣ್ಣ ಆಯ್ಕೋತಿದ್ರಿ ಇವಾಗ.
ಹಲೋ,
ಅಂಬಾ
ಹತ್ತು ಕ್ಲೋಸ್ ಮಾಡೋ ನಡಿ ಅಂಬಾ ಅಂತ ಐತದು.
ನಾನೊಂದು ರೀಲ್ಸ್ ಮಾಡ್ತೀನಿ.
ಅಯ್ಯೋ ಅಯ್ಯೋ ಇಲ್ಲವಂತೆ ಎಲ್ಲೂ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ. ಅಲ್ಲೋಡಿಲ್ವಂತೆ
ಅಲ್ಲೇ ರಾಜಗಳು ಮಾಮಂಗ ಮಾಮ ಕೆರೆ ತಗೊಂಡಿದ್ದು
ನೋಡಿ. ಅವರು ಕೇಳೋದಕ್ಕೆ ಅವ್ರು ಬಿಡಲ್ಲ ಅಂತ ಇದ್ದಾರೆ.
ಸ್ಟಾರ್ಟಿಂಗ್
ಕಾಸು ಕೊಡ್ತೀನಿ ಅಂದ್ರೆ ಬಿಡಲ್ಲ ಅಂತ ಇದ್ದಾರೆ. ಏನೋ ಗೊತ್ತಿಲ್ಲ.
ಫ್ಯಾಮಿಲಿ ಜೊತೆ ಬಂದು, ಫ್ಯಾಮಿಲಿ ಜೊತೆ.
ಹಾಂ, ಮುಂದೆ ಮಾಡ್ಕೊತೇವೆ ಅಣ್ಣ. ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ನಿ.
ಅರ್ಥ ಆಯ್ತಾ?
ಇಂಡಿಯಾ ಪಾಕಿಸ್ತಾನ ಸೈಡ್ ಬನ್ನಿ.
ನಡೆಯಲ್ಲ ಐತಿ.
ಹಾಂ.
ಇಲ್ಲ ತಗೋಕಾಗಲ್ತೆ.
ನಡ್ಕೊಂಡು ಹೋಗ್ಬೇಕು, ಇಲ್ಲಿ ಇಳ್ಬಿಟ್ಟು ಹಿಂಗೆ ನಡ್ಕೊಂಡು ಹೋಗ್ಬೇಕು.
ಅಲ್ಲೇ ಅಲ್ಲೇ ಆಟ ಆಡ್ತಾವ್ರಲ್ಲ ಡ್ಯಾಮ್ ತವೆ.
ನಡಿಲ್ಲ.
ಮಾತಾಡ್ಕೊ ಬರೋ ಬೈಲಿ ಹೋಗಿ.
ಸೈಡ್ಗೆ ಹಾಕು.
ಯಾಕೆ ಸ್ವಲ್ಪ ಸ್ವಲ್ಪ ತಳ್ಬಿಟ್ರೆ ನಿನ್ ಕೈಯಲ್ಲಿ ಹಾಕ್ಬಿಟ್ಟು ಹೋಗೋ.
ಹೋಗ್ತಾರೆ ಸೋನು ಕೇಳು.
ಹಾಕೊಂಡೆ ತಗೊಂಬಂದಿಲ್ಲ.
ಏನ್ ಪಾಪ ಸತಿ ಫೋನ್ ಮಾಡ್ತಾರೆ ಅವರು.
ಹಂಗೆ ಬಂದ್ರೆ ಹಂಗೆ ಬರ್ತದೆ. ಬ್ಯಾಗಿಗೆ ಆಟೋ ಎತ್ತಿಲ್ಲ. ಬೀಜ ಕೊಟ್ಟು ನಾ ಬಿಡ್ತೀನಿ. ಬ್ಯಾಗ್ ಎತ್ಕೊಂಬಲ್ಲ. ಸೀರಿಯಸ್ ಬ್ಯಾಗ್ ಎತ್ಕೊಂಡ.
ನಡಿ ಆಯ್ತು, ನಡಿ ಆಯ್ತು, ಜಲ್ದಿ.
ಓ ಬಂದ ನಡ್ರಿ.
ನಾನು ಕೇಳಿದ್ದು.
ರೀ, ವಿಡಿಯೋ ಮಾಡ್ತೀನಿ, ಮಾತಾಡ್ಬೇಡ್ರಿ ರೀ. ವಿಡಿಯೋ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ, ವಿಡಿಯೋ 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 ಮಾಡ್ತೀರಿ ರೀ.
ಯಾಕೆ ಕೊಟ್ಟಿಲ್ಲ ನೀನು ಒಂದು? ಒಳ್ಳೆ ಆಕ್ಟಿಂಗ್ ರಾಜ.
ಅಂತಾರೆ ಯಾವನೂ ಇಲ್ಲ. ನಾನು ಒಳ್ಳೆ ಹುಡುಗ ಗೊತ್ತಾ?
ಹೌದಾ?
ಒಳ್ಳೆವನ್ ಆಗ್ಬೇಕು, ಮುಂದಕ್ಕೆ ಒಳ್ಳೆವನ್ ಆಗ್ಬೇಕು.
ಏ ಇಲ್ಲೇ ಹೊಡಿ ಬರ್ರಿ ನೋಡಿ ಮನೆಗೆ.
ಬಾ ಬನ್ನಿ.
ನಾನ್ ಬರಲ್ಲ, ನಾನ್ ಬರಲ್ಲ, ಇಲ್ಲೇ ಕೂತ್ಕೋತೀನಿ.
ಹಾ ಬರೀ.
ಫೋಟೋ ತಕೊಳಕ್ ಇಲ್ಲಿಂದ ಅಲ್ಲಿ ತನಕ ಹೋಗ್ತೀನಿ ಅಂತ ಚಿಕ್ಕ ತರ.
ಹಲೋ, ತರ ಹೆಂಗ ಆಗ್ತೀರಾ ಗೊತ್ತಾ? ನಾನು ಹಂಗೆ ಸ್ನಾನ ಮಾಡ್ಬರ್ತಿದ್ದಿಲ್ಲ ಈಗ ನಿಜವಾಗ್ಲೂ ಸ್ನಾನ ಮಾಡ್ಬರ್ತಿದ್ದೆ ಈಗ.
ಅಣ್ಣ ಅಣ್ಣ ಲಕ್ಕಣ, ನಾವು ಇಲ್ಲಿ ಬಂದೆ ಒಂದು ಸೀನ್ ಹೇಳ್ತೀನಿ, ಬರ್ತೀರಿ ಇಲ್ಲೇ? ಒಂದು ಸೀನ್ ಮಾಡ್ತೀರಿ ಇಲ್ಲೇ?